ನಕ್ಷತ್ರಧ್ವನಿಗೆ ಸ್ವಾಗತ. ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಲ್ಲಿರುವ ವರ್ಷಭೈರವ ಕವನ. ಇದು ಮಲೆನಾಡಿನ ಮಳೆಯ ವೈಭವವನ್ನು ವರ್ಣೀಕರಿಸಿರುವಂತಹ ಅದ್ಭುತವಾದ ಕವನವಾಗಿದ್ದು, ಕವನ ಈ ಮುಂದಿನಂತಿದೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ಮಿಂಚಿಗೆ ನಡುಗುತ್ತಿದೆ ಪರ್ವತ ವನದಾತ್ರಿ. ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬರವನು ತಬ್ಬಿದೆ ಕಾದಂಬಿನಿ ರಾಶಿ. ನಿರ್ದಯ ಕಠಿಣಾಘಾತದಿ ಕುಂಬಿನಿಯನು ಅಪ್ಪಳಿಸಿದೆ, ಗೀಳಿಟ್ಟುರೆ ಬೋರೆನ್ನುತೆ ಬಿರುಗಾಳಿಯು ಬೀಸಿ. ಹೊಂಬಳ್ಳಿಯು ಹೊಮ್ಮಿದವಲು ಥಳ್ಳನೆ ಮುಗಿಲಂಚು, ಇರುಳಲಿ ಹಗಲಿಣುಕಿದವಲು ಹಾವ್ನಾಲಗೆ ಮಿಂಚು. ನೆಕ್ಕುತ್ತಲಿದೆ ಕತ್ತಲೆಯನು, ಕುಕ್ಕುತ್ತಲಿದೆ ಭುವಿಗಣ್ಣನು ಮಿಂಚಕ್ಕಿಯ ಚಂಚು. ಆಕಾಶವೇ ನೀರಾಯ್ತೆನೆ ಸುರಿಯುತ್ತಿದೆ ಬೋರ್ಬೋರನೆ ಮುಂಗಾರ್ಮಳೆ ಧಾರೆ. ಲಯಭೀಷಣ ಮಳೆ ಭೈರವ ಮೈದೋರಲು ಮರೆಯಾಗಿವೆ ಭಯದಲ್ಲಿ ಶಶಿತಾರೆ. ಲಯರುದ್ರನ ಜಯ ಡಿಂಡಿಮ ಘನ ವಜ್ರದ ರಾವ, ಭವ ವಿಪ್ಲವಕರ ಭೈರವ ವರ ತಾಂಡವ ಭಾವ. ದಿಕ್ ದಿಕ್ಕಿಗೆ ಅದೋ ಹೊಕ್ಕಿದೆ ಕಾರ್ಮುಗಿಲಿನ ಕೇಶ, ಸಿಡಿಲ್ ಮಿಂಚಲು ಹೊಮ್ಮುತ್ತಿದೆ ಮಳೆ ಭೈರವ ರೋಷ. ಮಳೆಯೆಂಬುದು ಬರೀ ಸುಳ್ಳಿದು, ಮಳೆಯಲ್ಲುದು ಮಳೆಯಲ್ಲಿದು ಪ್ರಳಯದ ಆವೇಶ. ಕುವೆಂಪು. ನಕ್ಷತ್ರಧ್ವನಿಯನ್ನು ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.